ಹರೇ ಶ್ರೀನಿವಾಸ. ಜಯ ದೇವ ಜಯ ದೇವ ಜಯ ರಾಮಲಿಂಗ, ಜಯ ಜಯವೆಂದು ಬೆಳಗುವೆ ಆರತಿ ಸುರತುಂಗ. ಜಯ ದೇವ ಜಯ ದೇವ. ಜಯ ದೇವ ಜಯ ದೇವ ಜಯ ರಾಮಲಿಂಗ, ಜಯ ಜಯವೆಂದು ಬೆಳಗುವೆ ಆರತಿ ಸುರತುಂಗ. ಜಯ ದೇವ ಜಯ ದೇವ. ಸ್ವಾನಂದದ ನಿಜ ಕಾಶೀಪುರದಿಂದ ತೆರಳಿ ನಾನಾ ಸ್ಥಳಗಳ ನೋಡುತ್ತ ಬಂದು ನೀ ತೀರ್ಥದಲ್ಲಿ ದೀನೋದ್ಧಾರಕ ಪಾಪ ನಾಶನಿ ಹರಿಸುತ್ತಲೀ ಕೂನವ ತೋರಿದೆ ಓಂಕಾರೇಶ್ವರ ನೆನೆಸುತ್ತಲೀ. ಜಯ ದೇವ ಜಯ ದೇವ. ಜಯ ದೇವ ಜಯ ದೇವ ಜಯ ರಾಮಲಿಂಗ, ಜಯ ಜಯವೆಂದು ಬೆಳಗುವೆ ಆರತಿ ಸುರತುಂಗ. ಜಯ ದೇವ ಜಯ ದೇವ. ಕೆಲವು ಕಾಲಕ್ಕೆ ರಾಘವ ಸುಖದ ವೃಕ್ಷವೆಂದು ತಳೆಯೋಳು ಖ್ಯಾತಿಗೆ ಬಂದು ರಾಮೇಶ್ವರನೆಂದು. ಕೆಲವು ಕಾಲಕ್ಕೆ ರಾಘವ ಸುಖದ ವೃಕ್ಷಣಲೆಂದು ತಳೆಯೋಳು ಖ್ಯಾತಿಗೆ ಬಂದು ರಾಮೇಶ್ವರನೆಂದು ನಲಿದರು ಗಿರಿಜಾನಂದಿ ಸರ್ವ ದೇವರು ಬಂದು ಸಲಹುವೆ ಭಕ್ತರಿಗಿಷ್ಟಾರ್ಥವ ನೀಡುತ್ತಲಿಂದು. ಜಯ ದೇವ ಜಯ ದೇವ. ಜಯ ದೇವ ಜಯ ದೇವ ಜಯ ರಾಮಲಿಂಗ, ಜಯ ಜಯವೆಂದು ಬೆಳಗುವೆ ಆರತಿ ಸುರತುಂಗ. ಜಯ ದೇವ ಜಯ ದೇವ. ನಿನ್ನಯ ಮಹಿಮೆಯ ಹೊಗಳಲು ಮನುಜರಿಗಳವಲ್ಲ, ಮುನ್ನಾಭರಣವ ಆಗಿಹ ಶಶಿನೇ ತಾಬಲ್ಲ. ಎನ್ನೊಳು ಬೀರುತ ರಕ್ಷಿಸು ಘನ ತಾರಕನೊಲ್ಲ, ಸನ್ನುತ ಮಹಿಪತಿ ನಂದನ ಪ್ರಭು ಪಾರ್ವತಿನಲ್ಲ. ಜಯ ದೇವ ಜಯ ದೇವ. ಜಯ ದೇವ ಜಯ ದೇವ ಜಯ ರಾಮಲಿಂಗ, ಜಯ ಜಯವೆಂದು ಬೆಳಗುವೆ ಆರತಿ ಸುರತುಂಗ. ಜಯ ದೇವ ಜಯ ದೇವ. ಜಯ ದೇವ ಜಯ ದೇವ.